ಮುಚ್ಕೊಂಡ್ ನಿತ್ರ ಏನಾತ, ತಗದ್ ತೋರ್ಸಲ ಒಂದಿಟ್ಟ.
ಯಾಕ ತಿಂಡೆ ನಿಂದ? ಹ್ಞೂ ಹೋಗಿ ಅಂತ ನೋಡವ ಅಲ್ಲ, ಮುಚ್ಕೊಂಡ್ ನಿಂತಿಯಲ್ ತಗದ್ ತೋರ್ಸಂದವ. ಹಗರಿಲ್ಲ ಮತ್ ಇವನು. ಲೇ ಏನ್ಲ ಅದ ಬಿಚ್ಚೋದು?
ಅದ ಮೊಸರಿನ ಗಡಿ ಮ್ಯಾಗಿನ ವಸ್ತ್ರ ತೆಗದ್ ತೋರ್ಸನ್ಯ.
ಸಿ ಕಳ್ಳ ಅಸ್ತ್ರ ಅಂದ್ಯಾ ನೀ?
ಚೀ ಕಳ್.
ಬೇರೆ ತಿಳ್ಕೊಂಡಿದ್ದಲ್ಲ ಅಸ್ತ್ರ. ಹಾ ತಗದಿನ್ ನೋಡು, ಪವರ್ ಇದ್ರ ವ್ಯಾಪಾರ ಮಾಡು.
ವ್ಯಾಪಾರ ಮಾಡಾಕ ಬಂದನ ಹುಡುಗಿ, ಒಮ್ಮೆ ಕೊಟ್ಟು ನೋಡಿ ನಿನ್ನ ಮೊಸರಿನ ಗಡಿಗಿ.
ತಗೋಲ್ಲ, ನೀ ವ್ಯಾಪಾರ ಮಾಡಿದ್ರ ಹಾಕ್ತೀನಿ ನಿನ್ನ ಕೈ ಬೆಳ್ಳಿ ಕಡಗ.
ಛೇ ಛೇ ಛೇ, what Ching Ching smell.
ಯಾಕಪ್ಪಿ ಅದು
ಏನ್ ಕೆಟ್ಟ ಹೊಲಸು ನಾರಾಕತ್ತತ್ರಿ ಇದು ಮೊಸರಿನ ಗಡಿಗಿ. ಒಳಗ್ ಕೈ ಹಾಕಿ ತೊಳೆದೇ ಇಲ್ಲ ಒಮ್ಮೆರೆ ಗಡಿಗಿ ಇಟ್ಟಾಕ ಹೊಲಸು ನಾರಾಕತ್ತತಿ.
ಏನ?
ಒಮ್ಮೆ ನನ್ನ ಕೈಯಾಗ ಕೊಟ್ಟು ನೋಡ ಗಡಿಗಿ ಗೊತ್ತಾಕತ್ತೆ.
ಏನ್ಲ ಅದು ತಿಕ್ಕುದು?
ಅದಾನ ನಿನ್ನ ಮೊಸರಿನ ಗಡಿಗಿ ಹಾಕಿ ಕಳಕ್ ಕೈ ಹಾಕಿ ತಿಕ್ಕಿಲೋ ಅನ್ನಳ.
ಯಪ್ಪ ಹಾ ನೀ ತಿಕ್ಕುದು ಬೇಡ, ಹಾಕಿ ನೆಕ್ಕುದು ಬೇಡ, ವ್ಯಾಪಾರ ಮಾಡ್ತಿಲ್ಲ ಅದನ್ನ ಹೇಳು.
ಹ್ಞೂ ನಾ ಹುಡುಗಿ, ನಾ ಯಾಕೆ ವ್ಯಾಪಾರ ಲೇಟ್ ಮಾಡ್ಲಿ, ಹೇಳಿಬಿಡ್ ನಿನ್ನ ರೇಟ್.
ಎದು ರೇಟ್ಲಿ? ನನ್ನ ರೇಟ ಕೇಳಿದ್ರ ತಗೊಂಡು ಬಡಿತ ನಮ್ಮಪ್ಪ ಬೂಟ.
ಏ ಹುಡುಗಿ, ಎಟ್ ಸಿಟ್ಟಕ್ಕಿಲ್ಲ, ಅಪಾರ್ಥ ಮಾಡ್ಕೋಬೇಡ ಹುಡುಗಿ. ನಾ ಕೇಳಿದ್ದ ಮೊಸರಿನ ರೇಟ್
ಮೊಸರಿಂದ ಅಂದ್ಯಾನು ಕಳ್ಳ. ಅರ್ಧ ಕೆಜಿಗೆ 60 ರೂಪಾಯಿ ಆಕೈತಿ ನೋಡಿ, ತೆಗಿ ನೀ 100 ನೋಟು.
ಕೊಡ್ತನ್ ತಡಿಯ ಹುಡುಗಿ, ನಾ ವ್ಯಾಪಾರ ಮಾಡೋದು ಲೇಟ್, ಹೇಳಿಬಿಡ ನಿನ್ನ ಮೊಸರಿನ ರೇಟ್.
ಹಾ ಅದ 60 ರೂಪಾಯಿ.
ನಾ ಮತ್ತ ನೋಟ್ ಇಲ್ಲಿ ಕೊಡಂಗಿಲ್ಲ, ಮತ್ತ
ಮತ್ತ ಮತ್ತೆ ಎಲ್ಲಿ ಕೊಡವ?
ನಾ ಕಂಟಿ ಮರಿ ಕರ್ಕೊಂಡು ಹೋಗಿ ಕೊಡವ.
ಮುಲ್ಲ ಅಲ್ಲೇ ಕೊಡವಲೆ.
ಹಲ್ಯಾಕತ್ ಕೇಳ್ತಿಲ್ಲ ಹುಡುಗಿ, ಇಲ್ಲಿ ನಿಂತ್ ಕೇಳಿದ್ರೆ ಏನಾತು? ನಾ ಹಿಂಗಾಶೆ ಬರ್ತನ ಕಂಟಿ ಮರಿಗೆ, ನೀ ಪಟ್ನ ಬಂದು ಎಬ್ಬಿಸಿ ಕೊಟ್ಟು ಬಿಡ್ಲ.
ಹಾ ಎಬಿಸ್ ಕೊಟ್ಬಿಲ್ಲ ಲೇ. ಕಂಟಾಗ ಏನ್ ಕೊಡ್ತೀವೋ ಅಂಟಿ ಅಂತವನ, ಇಲ್ಲೇ ಕೊಡ.
ಏನತ್ ಕೇಳ್ತಿಲ್ಲ ಹುಡುಗಿ, ಅದ ಮೊಸರಿನ ಗಡಿಗೆ.
ಹಾ ಹಾ ಅದೇನಿದ್ರು ಇದ ಜಾಗದಾಗ ಕೊಡು, ಇಲ್ಲಂದ್ರ ನಮಗ್ ನಡೆಯಂಗಿಲ್ಲ ದೋಸ್ತ.
ಏ ಹೇ, ನಾ ಏನ್ ಜಾಗ ಖಾಲಿ ಮಾಡೋದಿಲ್ಲ.
ಇದ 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 ಜಾಗದಾಗ ಕೊಡ್ಬೇಕು ನೀ.
ಹಾ ತಗೊಂಬೇಡ 500 ನೋಟ್.
ಎಲ್ಲೈತಿ ಫೋನ್ ಪೇ ಮಾಡು.
ಮಾಡ್ಬೇಕು.
ಕೊಟ್ ನೋಡಲ್ಲ, ಹಿಡ್ಕೊ ನೀ ಊಟ ಅಂತೇಳಿ. ಏನು ಕಂಜೂಸ್ರ ಅದಿರಲಿ ಅಪ್ಪ, ಒಂದಿನ 500 ಬ್ಯಾಡ್ಲಿ, 10 ರೂಪಾಯಿ ಕೊಡ್ಲಿ ಸಾಕು. ಮುಂಜಾನೆ ನಮ್ಮ ಶಬೀರ್ ಮಾಮಗ ಒಂದು ಬೆಲ್ಲದ ಚಾರು ಕುಡಿಸ್ತೀನಿ, ಕೊಡು ಒಂದು 10 ರೂಪಾಯಿ.
ಕುಡ್ಸಾಕ್ತೇವ. ಫೋನ್ ಪೇ.
ಬರೇ ಪುಗಸೆಟ್ಟಿ ಬರ್ಸಾವ ಬರೀ ಯಾವ್ದಿಲ್ಲ. ಮಾಮ 500 ಕೊಡ್ತೀನಿ ಅಂದಿಲ್ಲ, ಹೊಳ್ಳಿ ನಾನು ನಿನ್ಗೆ ಚಿಲ್ರ ಕೊಡಾಕರ ಚಿಲ್ರ ಇಲ್ಲಲ್ಲ, ಏನ್ ಮಾಡಿ
ಬ್ಯಾಡಳ ಹುಡುಗಿ, ನೀನೇ ಇಟ್ಕೋ, ನಿನ್ ಖರ್ಚಿಗೆ ಹಾಕಾವ.
ನಿನ್ನ ನೋಡ್ ಯಪ್ಪ, ನಿನ್ ಮನಸ್ಸು ಎಂಥದೈತಂತ ನಂಗೆ ಗೊತ್ತಿರ್ಲಿಲ್ಲಪ್ಪ ಯಪ್ಪ. ನಿನ್ನ ನೋಡಿದ್ರ ನಿನ್ನ ನೋಡಿದ್ರ
ಹಾ
ನಿಂದು ನೋಡಿದ್ರ ಹಂಗಂಗ ಆಕೈತೆ,
ಹೇಳ ಮುಂದ. ನಿನ್ ನಾನು ನೋಡಿದ್ರೆ ಯಾರ್ಯಾರಿಗೆ ಹೆಂಗ ಹೆಂಗೋ ಏನೇನು ಎಲ್ಲೆಲ್ಲೆಲ್ಲ ಆಕತ್ತೆ, ಮತ್ ನಿನಗೆ ಹೆಂಗಾಕತ್ತಿ?
ಕೈ ಹಿಡ್ಕೊಂಡು ಕುಣಿಯಂಗ ಆಕೈತಿ ಅಂದೆ.
ಬಾಲ ಹಂಗದ್ರ.
ಏ ಡಿಂಗರ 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 ಡಿಂಗಿ ಚಕ್ಕ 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 ಡಿಂಗಿ ಚಕ್ಕ. ಏ ಆ ಏ ಗೌರಿ ಮಗವು ಚಂದ್ರನಂತೆ, ಗೌರಿ ಮಗವು ನಿಮಿಯಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿ ಮಾತೆ ಮುತ್ತಂತೆ, ಮಾತೆ ಮುತ್ತಂತೆ. ಗೌರಿ ಮಗವು ಚಂದ್ರನಂತೆ, ಗೌರಿ ನಗವು ನಿಮೆಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿಯ ಮಾತೆ ಮುತ್ತಂತೆ, ಮಾತೆ ಮುತ್ತಂತೆ. ಜಿಂಕೆ ಮರೆಯೋ ಮುತ್ತು ಗಿರಿಯೋ ಒಲಿದು ಬಂದ ಪ್ರೇಮ ಸಿರಿಯೋ, ಮೇಲೆ ಬಾನಿಂದ ನನಗಾಗಿ ಜಾರಿದ ಮಿನುಗುವ ತಾರೆಯೋ, ಮಿನುಗುವ ತಾರೆಯೋ. ಹೊಲದಲ್ಲಿ ಓಡುವಾಗ ಕಾಲ್ಗಚ್ಚೆಯೋ ಚಂದ, ನೀರೆಂದು ಚಿಮ್ಮೋದಾದ ಕಿವಿಗಂತ ಚಂದ. ಹೊಲದಲ್ಲಿ ಓಡುವಾಗ ಕಾಲ್ಗಚ್ಚೆಯೋ ತಂದ, ನೀರೆಂದು ಚಿಮ್ಮೋದಾದ ಕಿವಿಗಂತ ಚಂದ. ಅವಳ ಕೈ ಸೋಕಿ ಒಣ್ಣಾಯ್ತು ಪೈರು, ಅವಳ ತುಟಿ ಸೋಕಿ ಸಿಹಿಯಾಯ್ತು ನೀರು. ಅವಳ ಕೈ ಸೋಕಿ ಒಣ್ಣಾಯ್ತು ಪೈರು, ಅವಳ ತುಟಿ ಸಿಹಿಯಾಯ್ತು ನೀರು. ಮುದ್ದು ಗೌರಿ ಚಿಟ್ಟೆ ಹಾರಾಡಿದೆ ಅವಳ ಆಟ ನೋಡಿತು, ಹಕ್ಕಿ ಬೆರಗಾಗುತ್ತಾ ಅವಳ ಮಾತು ಕೇಳಿತು. ದೂರ ಮಾವಿನ ಮರದಲ್ಲಿ ಕೋಗಿಲೆ ಮೌನವಾದಾಳಿತು, ಮೌನವಾದಾಳಿತು. ಲಾ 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 ಲಾ.
ಅಪ್ಪಿ, ನಿಮ್ಮ ಮೊಸರು ಹೆಂಗೋ ಯಾವ?
ಮೊಸರ ಇಲ್ಲೇ ನಮ್ಮ ಮಲ್ಲಪ್ಪನ ಅಂಗಡಿ ಐತ್ಲೆ, ಬರ್ಗ್ನ ಹೋಗಿ ಒಂದು ಪ್ಲಾಸ್ಟಿಕ್ ಚೀಲ ತಗೊಂಡ್ಬರ್ತನಲ್ಲ,
ಹಾ, ಹಿಂಗಾಶ್ ಹೋಗ್.
ಹೋಗಿ ಬರ್ಗ್ನ ಬಂದ್ಬಿಡ್ತನಗ.
ಹೋಗ್, ನೀ ಹಿಂಗೋಗ. ಅಯ್ಯ.
ಅಯ್ಯ ಅಯ್ಯಯ್ಯ, ನನ್ ಗಡಿಗೆ ಹೊಡಿತು.
ಅಯ್ಯೋ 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 ಅಯ್ಯೋ, ಮುರಿತ್ರೋ ನನ್ನ ಕಮ್ಮಂತ ಸೈಕಲ್ ಹಾರ್ಯ ಮುರಿತ್ರೋ.
ಏ ಪಿಗನಾಸಿ, ಏನ್ ಬಿರ್ಸೈತ್ಲ ನಿನ್ನ ಆರಿ, ನಿನ್ನ ಆರಿ ಬರ್ತಕ್ಕ ಗಡಿಗೆ ಹೊಡೆದ್ ಹೋತು ಸಾರಿ.
ಏ ಏ ಬೇವರ್ಸಿ, ಕಣ್ಣಾಗ ಏನ್ ಖಾರ ಪುಡಿ ಹಾಕೊಂಡ್ ಏನ ಕಾಸಿ ಯಾಕಾಡ್ ನೋಡ್ಕೋತ ಬರಾಕತಿ?
ಲೇ, ನಾನ್ಯಾಕ ಕಣ್ಣ ಕಾರ್ಪುಡಿ ಹಾಕೋಲೆ, ಕಾರವಾರ ಕರಿ ಮೀನಿನಂತವನ. ನೀನ ಬಂದ್ ಬೇಕಂತ ಅದೇ ನಂಗ.
ಏ ಹುಡುಗಿ, ನಾ ಏನ್ ಬೇಕಂತ ಅದಿಲ್ಲ ನೋಡ. ನನ್ನ ಸೈಕಲ್ ಮೇಲೆ ನಾ ಶಂಬೋರ್ ಕಟ್ಟದಾಗ ಬೌವತ್ ಬರಾಕತ್ತಿದ್ನೆ. ಆ ಕಾಡಿಂದ ಸುಂಟ್ರಗಾಳಿ ಬೀಸಿ ದಟ್ಟ ತಡ ನನ್ನ ಕಣ್ಣ ಕಸರಿ ಎಲ್ಲಿಂದ ಬಂದು ಬಿತ್ತು, ನಿನಗ ಹಾದು ಬಿದ್ ನೋಡ ಹುಡುಗಿ.
ನೀ ಬಿದ್ದಿದ್ದು ನನ್ ಮುಂದೆ ಯಾಕೆ ಹೋತಿ ನಿಂದಿರೋಲಕ. ಇಲ್ಲಿ ನೋಡಿಲ್ಲ, ನೀ ಬಂದ ಆದದಕ್ಕ ನನ್ನ ಸೊಂಟ ಸಡ್ಲಾಗೈತಿ.
ಈ ಎಲ್ಲಾಗೈತೆ ಹುಡುಗಿ ನಿನ್ನ ನೋವು? ಏನು ಮ್ಯಾಲಾಗೈತೋ, ಏನು ಕೆಳಗಾಗೈತೋ, ಏನು ನಟ್ಟ ನಡಬಾರ್ಕಾಗೈತೋ?
ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ, ನಟ್ ನಡಬರಕ ಚ್ವಾಟ್ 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 ಅನ್ನಕತ್ತೈತಿ.
ಅಲ್ಲಲ್ಲೇ ಹುಡುಗಿ, ಚೊಟ್ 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 ಅಂತ ಹೊಡೆದ್ರೆ ಯಾಕೆ ಚಿಂತೆ ಮಾಡ್ತಿ? ನನ್ನಂತೆ ಕೈತಿ ಬಿಳಿ ಮಲಾಮ, ಅದನ್ನ ಹಚ್ಚಿ ಗಸ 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 ತಿಕ್ಕಿನಿ ಅಂದ್ರೆ ಅಕ್ಕೈತ್ ನೋಡ ನಿನಗ ಆರಾಮ.
ಲೇ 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 ಲೇ, ನನ್ನೇನು ಹರಾಮ್ ಮಾಡ್ತೇವ, ಹರಾಮ್ ಕೋರ್ ನನ್ನ ಮಗನ.
ಹಾ
ಇಲ್ಲಿ ನೋಡಿಲ್ಲ, ಸರಳ ನನ್ ಡಿಕ್ಕಿ ಹೊಡ್ದಿ, ನನ್ ಗಡ್ಗಿ ಹೊಡ್ದಿ, ಮೊಸರೆಲ್ಲ ಚೆಲ್ಲಿ ರೊಕ್ಕತ.
ಹ್ಮ್ ಏ ಹುಡುಗಿ, ಮೊಸರು ಮಾರಾಕ್ ಬಂದಿದ್ದೇನ ನಾನು ಬುಲ್ಬುಲ್ಲ?
ಹಾ, ಮೊಸರು ಮಾರಾಕ್ ಬಂದಿನೋ ನನ್ನ ರಜಾ ಹುಲಿ, ರೊಕ್ಕತ
ಏ ಹುಡುಗಿ, ನೀ ಮೊಸರು ತರ್ಬೇಕಾದ್ರೆ ಎದ್ರ ಮೊಸರು ತಂದಿ?
ರೊಕ್ಕತ. ಎದ್ರದಂದ್ರ ನಮ್ಮ ಆಕಳದಲೇ.
ಏ ಹುಡುಗಿ, ನಿಮ್ಮ ಮಕ್ಳು ಬಸರಾಗ್ಬೇಕಾರ ಯಾರು ಊರಿಗೆ ಬಸರಾಗೈತಿ?
ಇದು ಬೇಕಾ ನೀ?
ಅಲ್ಲಿದ್ದದ ಹಿಂಗೈತಿ.
ಅದು ಯಾರಿಗೆ ಬಸರಾಗಿತ್ತಂದ್ರೆ ಏನ್ ಹೇಳ್ಬೇಕು ಮರ್ರಿ?
ಯಾರ ಹೋರಿಗೆ ಬಸರಾಗೈತಿ?
ಯಾರಿಗಾಗಿತ್ತು? ಯಾವ ಊರಿಗೆ ಬಸರಾಗಿ ಮೊನ್ನೆ? ಹಾ,
ಹೇಳ.
ಎಲ್ಲಿ ಹೋಗಿತ್ತು ಮೊನ್ನೆ? ಕಿನಾಲ್ ದಂಡ್ಯಾಗ ಹೋಗಿತ್ತ?
ಹಾ,
ಅಲ್ಲಿ ಏನಾರಾಗಿ? ಅಲ್ಲಲ್ಲ, ಹಳ್ಳ ದಂಡೆ ಅಲ್ಲಿ ಅಲ್ಲ.
ದೇಸಾರ್ ಕಬ್ಬಿನ ಪಡೆದಾಗ ಮುಗಿತ್ತ
ಹಾ, ಅಲ್ಲಿ. ಐ, ಗೊತ್ತಾತ ಗೊತ್ತಾತ.
ಗೊತ್ತಾತು? ಮತ್ತೆ ಹೇಳ.
ಲೇ ಲೇ, ನೀನ್ ಹೋರಿಗೆ ಬಸರಾಗಿದ್ಲೆ
ಏ ಹುಡುಗಿ, ಪೈಲ ನಾನು ಹೋರಿ ಬಿಟ್ಟದ ರೊಕ್ಕ ಕೊಡ.
ತಿಂಡೇನ ಮಗನ?
ಏ ಹಸಿನ ಭಾಳ ಐತಿ.
ನಾ ಏನಾರ ಬಿಡು ಅಂತ ಹೇಳಿದ್ದೆ ನೀನು? ಏ ನೀನು
ನಾ ಏನಾರ ನಿನ್ನ ಆಕಳಿಗೆ ಬಾ ಅಂತ ಹೇಳಿದ್ದೇನ? ಅಲ್ಲಲ್ಲೇ ಹುಡುಗಿ, ನಿನ್ನ ಆಕಳು ಬಂದು ಬಸರ್ ಆದ್ರೆ ನಾನು ಹೋರಿ ತ್ರಾಸ ಏನೈತಿ?
ನಾ ಹೇಳೋದು ಕೇಳೀಗ, ಹೋರಿಗೂ ಬೇಕಾಗಿತ್ತ, ಆಕಳಕ್ಕೂ ಬೇಕಾಗಿತ್ತ, ಅವ್ ಎರಡು ಕೂಡ್ಯಾವು, ಅದ ಬಸರಾಗೈತಿ.
ಹಾ ಹೇಳ. ಹಾ ಹೌದು. ಹಾ ಕೂಡ್ಯಾವು.
ಅದಕ್ ನಾ ಏನ್ ಮಾಡ್ಲಿ? ನಾ ರೊಕ್ಕ ಕೊಡುದ್ರು ನೋಡ್ಲಿ.
ಏ ನಾ ಬಿಡಂಗಿಲ್ಲ ನೋಡ ಹುಡುಗಿ.
ಏ ಕೊಡಂಗಿಲ್ಲ ನೋಡ್ಲೇನ?
ಏ ನಾ ಬಿಡಂಗಿಲ್ಲ ನೋಡ.
ಏ ಕೊಡ್ ನೋಡ್ಲೇನ?
ಏ ನಾ ಬಿಡಂಗಿಲ್ಲ ನೋಡ.
ಏ ಕೊಡ್ಲೆ ನಾನು?
ಏ ನಾ ಬಿಡಂಗಿಲ್ಲ.
ಕೊಡ್ಲೆ ಕೊಡ್ಲೆ.
ಬಿಡು ಸಂಜೆ, ಬಿಡು ಸಂಜೆ, ಹೇಳ್ತೀನಿ ಬಿಡಿ.
ಅಲ್ಲೋ ಮಂಜ, ಏನ್ ನಡೆಸಲಿ ಪಾಪ ಹುಡುಗಿ ಜೋಡಿ ಜಗಳ?
ಗಿಚ್ಚಿಗಿಲಿ ಎಬ್ಸಿದ್ದವ.
ನಾ ಏನ ತೆಗ್ದಿಲ್ಲ ನೋಡಪ್ಪ ದೋಸ್ತ, ಈಕಿ ಗುಡ್ಡ
ಹಾ, ಮಾಡ್ಲೇನ ಈಗ?
ಯಾವ್ಲೇ ಇಲ್ಲಿ ಕುಸ್ತಿ ಮುಸ್ತಿ ಹಿಡ್ದೇವಿ, ಏನ್ ನಡೆಸಿ ಅಂತಾನೆ.
ಜಗಳ.
ಏನ್ ಇಡ್ತೀರಿ ಕುಸ್ತಿ?
ಇನ್ನೊಂದಿಟ್ಟು ತಡ ಮಾಡಿ ಬರ್ಬೇಕಲ್ಲ ಗುರ್ತಾಕತ್ತ, ಇನ್ನೊಂದಿಟ್ಟು ತಡ ಮಾಡ್ಬೇಕಲ್ಲ ಗುರ್ತಾಕೈತಿ ಏನ್ ನಡ್ದತ್ತ ಅನ್ನೋದು.
ಏನಾತು?
ಅಲ್ಲಲೇ ಮಂಜ, ನಾ ಏನ ತೆಗ್ದಿಲ್ಲ ನೋಡ್ಲಿ ಈಕಿ ಗೂಡಿ ಜಗಳ. ಆಕೆ ತೆಗ್ದಾಳಪ್ಪ ನಾನು ಗೂಡಿ ಜಗಳ. ನಾ ನನ್ನ ಸೈಕಲ್ ಮೇಲೆ ಬಹುವತ್ತು ಶಂಬೋರ್ ಕಟ್ಟದಾಗ ಬರಾಕತ್ತಿದ್ನೆ.
ಹಾ
ಆ ಕಾಡಿಂದ ಏನು ಮಲ್ಲಾಪನ ಹೋಟೆಲ್ ಸುಂಟ್ರಗಳು ಬೀಸ್ಲ, ನನ್ನ ಕಣ್ಣ ಕಸರಿ ಬಿದ್ದದ್ದು ಅಷ್ಟ ತಡ ಬಂದ್ ಈಕಿಗೆ ಹಾದ ಈಕಿ ಮೊಸರಿನ ಗಡಿಗೆ ಹೊಡಿತ್ ನೋಡು.
ಹಾ,
ಗಾತ ಬಾಳತಲು ಖಲಾಸ್.
ಮೊಸರು ಗಡಿಗೆ ಬೆತ್ತ. ನಂದು 500 ನೋಟ್ನು ಹೋತ, ಮೊಸರು ಗಡಿಗಿನೂ ಹೋತ. ಏ ಹುಡುಗಿ, ಮೊದಲು ತಂದು ಕೊಡಾನಿ ಪಾಟ್ನ ನನ್ನ ಮೊಸರಿನ ಗಡಿಗೆ.
ಎಲ್ಲೇನ್ ಕೊಡ್ಲಿ ಮೊಸರು, ಕೆಳಗ್ ಬಿದ್ದಾಗಿತ್ತಿ ಕಸರು. ಲೇ ಮಂಜ, ನನ್ನ ಮೊಸರಿನ ರೊಕ್ಕ ಕೊಡ್ಲೆ.
ನಾನು ಹೋರಿ ರೊಕ್ಕ ಕೊಡು,
ಲೇ ನನ್ನ ಮೊಸರಿನ ರೊಕ್ಕ ಕೊಡ್ಲೆ.
ನಾನು ಹೋರಿ ರೊಕ್ಕ ಕೊಡು.
ಲೇ ನನ್ನ ಮೊಸರಿನ ಕೊಡ್ಲೆ ನೀನು.
ಏ ನಾನು ಹೋರಿ ಬಸರು ಮಾಡಿದಕ್ಕ ನೀನು ಮೊಸರು ಬಂದತಿ ಮಾತು ರೊಕ್ಕ ಕೇಳ್ತಿಲ್ಲ. ನಿಮ್ಮ ಆಕಳದ ತಪ್ಪು ತಿಳ್ಕೊಬೇಡ್ರಿ, ಒಂದಿಟ್ಟು ಟಂಗ್ ಸ್ಲಿಪ್ ಆಕೈತಿ ಕಾಮನ್.
ಏ ಏ ಸೇವಂತಿ, ಮೊದಲು ನನ್ನ ಮೊಸರಿನ ಗಡಿಗೆ ತಂದು ಕೊಡ್ನಿ ಪೈಲ.
ಮನುಷ್ಯ ಅಂದ್ಮೇಲೆ ತಟ್ಟು ಬಟ್ಟು ಸಮ ಇರುದಿಲ್ಲ.
ಏನ್ ಮಾಡ್ಲೇನ? ಇವ ನೋಡಿದ್ರ ಊರಿ ರೊಕ್ಕ ಕೇಳ್ತಾನ, ನೀನ್ ನೋಡಿದ್ರ ಮೊಸರಿನ ರೊಕ್ಕ ಕೇಳ್ತಿ. ಶಿವ ಶಿವ, ನನಗಿಂತ ಕಠಿಣ ಪರಿಸ್ಥಿತಿ ಬರಬಾರ್ದಾಗಿತ್ತೆ.
ಸಿದ್ಧಾರೂಢ, ಇದಕ್ಕೆ ಒಂದ ಒಂದು ಸೊಲ್ಯೂಷನ್, ಇಬ್ಬರು ಕೊಡು ಗಿಚ್ಚೆನ್ನುವಾಗ ಒಂದು ಕುಣಿದು ಬಿಡೋಣ.
ಅಂದ್ರ ರೊಕ್ಕ ಮುಗಿತನ?
ಏ ಮಣ್ಣನ ಮಾಡಿಬಿಡ್ತೀವಿ ನಾವು, ಸೊಸೈಟಿಯಾಗ ಫುಲ್ ಲೋಡ್ ಐತಿ.
ಇಷ್ಟು ಮೊದಲ ಹೇಳಿದ್ರ ಆಕಿತ್ತ, ನಾ ಯಾಕೆ ಮನಸ್ಸಿಗೆ ತಾಪ ಮಾಡ್ಬೇಕು?
ಮೊದಲ ಹೇಳಿದ್ರೆ ಇವ್ರು ಯಾಕೆ ಇಟ್ಟ ತಗೊಂಡಿರ್ತಿದ್ರಿ, ಅದು ಹೋಕ್ಯದ.
ಕರಿ ಕಂಬಳಿ ಕರಿ ಕಂಬಳಿ ಬುಡಕನಿ ಆಸ, ಕರಿ ಕಂಬಳಿ ಬುಡಕನಿ ಆಸ, ಮಾಡೋಣ ಟೈಮ ಪಾಸ.
ಅಡಿಯೋ.
ಕರಿಗಡಬ ಕೊಡುತ್ತೇನ ನೀ ಬಾರ ಸಾವಕಾಸ.
ಅಡಿಯೋ
ಏ ಬಳ್ಳಿ ಏ ಬಳ್ಳಿ ಸುಳ್ಳೆಯಾಕ ನೀ ಬಿರುಸ
ನನ್ನ
ನನ್ನ ಹರಸ. ಕರಿ ಕಂಬಳಿ ಬುಡಕನಿ ಹಾಸ, ಮಾಡೋಣ ಟೈಮ ಪಾಸ.
ಮಲಿ ಮಲಿ ಬಾರಲಗ್ ಮಾಡಿ ಮಗ್ಗಲಕ.
ಯಾರು ಇಲ್ಲ ಬಾರೋ ಏ ಬಸ್ಸ ಇತ್ತಲಕ.
ಎದ್ದ ಬರ್ತಿ ಏಳನಿ ನಮ್ಮ ತಾಟಕ.
ಹೊತ್ತು ಹೊತ್ತು ನೋಡಿ ತುಡುಗಿಲೆ ಬರಬೇಕ.
ವರವಾ ಏನೆನ ಮಾತು ನನ್ನ ತಲೆಯ ಕೆಡಿಸಿದಿ, ಊರಿಯಾಸನ ಮರ ಕಲಕೋಡಿ ಬಂದೈದಿ.
ಅಂತಾದರ ನಾ ತಯ್ಯಾರ, ಆ, ಬಂಗಾರಿ ಸಿಂಗಾರಿ ಬಯ್ಯ ಮಾವ ಏನಂತಿ?
ಹಿಡಿತಂತಿ.
ಏ ಬಿಡುತ್ತಿ.
ಲಾ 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 ಲಾ.
ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲೆ ಮ್ಯಾಲ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲೆ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಹೆಣ್ಣು ಹೆಣ್ಣಾಗಿ ಬಾಳ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಹೆಣ್ಣು ಹೆಣ್ಣಾಗಿ ಬಾಳ. ಬೆನ್ನತ್ತಿ ಕೆಸವ್ರ ಬಾಳ ಕೆಟ್ಟಾಗ ಬೆಡವ್ವ ಹಾಳ. ಬೆನ್ನತ್ತಿ ಕೆಸವ್ರ ಬಾಳ ಕೆಟ್ಟಾಗ ಬೆಡವ್ವ ಹಾಳ. ಹೆಣ್ಣಿನ ಬಾಳು ಹಣ್ಣಿನ ಹೋಳ, ಹೆಣ್ಣಿನ ಬಾಳು ಹಣ್ಣಿನ ಹೋಳ. ತಿಳ್ಕೊಂಡ ಬಾಳವ್ವ ಸರಳ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲೆ ಮ್ಯಾಲ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲೆ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ರಿಪ್ಪ ನನ್ನ ಮಗಳ ಕಾಲಾಗ, ಸಾಕ್ ಸಾಕಾಗಿ ಹೋಗೈತಿ. ಅಲ್ರಿ, ಒಂದ್ ಮುಂಜಾನೆ ಪಿಸರು ಬಾಯಿಲೆ ಮೊಸರು ಮಾರಕ್ ಹೋಗೈತ್ರಿ ನನ್ನ ಮಗಳ.
ಮೊದಲ ಬಂದ್ ಐತೈತಿ. ಎಲ್ಲಿ ನಮ್ಮ ಹೋಟೆಲ್ ಮಲ್ಲಪ್ಪ ಮಾವನ್ ಸಂಧ್ಯಾಗ ಹೋಗ್ಯಾಳು, ಏನ್ ನಮ್ಮ ಆಲಗೂರ್ ಮೇಸ್ರಿ ಮಾವನ್ ಸಂಧ್ಯಾಗ ಹೋಗ್ಯಾಳು, ಏನ್ ನಮ್ಮ ಹೋಟೆಲ್ ವಿಜಯನ್ ಸಂಧ್ಯಾಗ ಹೋಗ್ಯಾಳು, ಏನ್ ಮ್ಯಾಲ್ ನಮ್ಮ ಮುರ್ಗ್ಯಾಬ್ ಶೆಟ್ಟಿ ಸಂಧ್ಯಾಗ ಹೋಗ್ಯಾಳು, ಒಂದು ತಿಳಿದಂಗ ಆಗೈತ್ರಿಪ್ಪ ನನಗ. ಅಲ್ಲೇ ಏನದು ಅಲ್ಲಿ ನೋಡಿದ್ರ ಸೈಕಲ್ ಬಿದ್ದೈತೆ, ಇಲ್ಲಿ ನೋಡಿದ್ರ ಗಡಿಗೆ ಬಿದ್ದೈತೆ. ಈ ಗಡಿಗೆ ನೋಡಿದ್ರ ನನ್ನ ಮಗಳ ಗತಿನ ಕಾಣ್ತೈತೆ. ಲೇ ಲೇ, ಯಾರ್ಯಾರು ಲೇ ನೀವು ಮಂಗ್ಯನ ಮಕ್ಕಳೇ, ಇಲ್ಲೇ ನೋಡಿರ್ಲೇ ಆಟ.
ನಾವೇನ ಹುಡಿಲ್ ಬರ್ರಿ ಆಟ, ನಿಮ್ ಮಗಳಿಗೆ ಕಲ್ಸಾಕ್ ಬಂದಿದ್ವು ಪ್ರೇಮದ ಪಾಠ.
ಏ ಏ ಮಂಗ್ಯನ ಮಕ್ಕಳೇ, ನನ್ನ ಮಗಳಿಗೆ ಕಲ್ಸಿರ ಪ್ರೇಮ ಪಾಠ ಕಾಲಾನು ಕೈಯಾಗ ತಗೊಂಡ್ ಬಡಿತೀನಲ್ಲೇ ಬೂಟ. ಲೇ ಯವ್ವ ಮಂಗ್ಯನ ಮಗಳ, ನೀ ಯಾಕೆ ಮಾಡಿದಿವ ಮನೆಗೆ ಬರುದು ಲೇಟ?
ಯಪ್ಪ, ನಾನು ಮೊಸರು ಮಾರ್ಕೊಂಡು ಬರಕತ್ತಿದ್ನ್ಯಾ.
ಹಾ ಹಾ.
ಬರಕತ್ತಿದ್ನ್ಯಾ.
ಹಾ, ಮುಂದಿನ ಪೂಚ.
ಅತ ಬರಕತ್ತಿದ್ನ್ಯಾ.
ಹೇಳು ನಿನ್ನ ಅವನ ಏಸಾಕತ್ತೈತೆ.
ಇವ್ರದಾರಲ್ಲ.
ಅದಾರ.
ಇವ್ರದಾರಲ್ಲ.
ಅದಾರ, ಇಲ್ಲೇ ನಿಂತಾರ ಮಂಗ್ಯಾನ ಮಕ್ಳು.
ಅಷ್ಟ.
ಅಷ್ಟ ಅಲ್ಲೋ ನಿನ್ನ ಅವನ, ಇವರು ಇಲ್ಲೇ ನಿಂತಾರ ಎಡಕ ಬಲಕ ದೇವಿನ ಗತೆ. ಮುಂದಿನ ಹೇಳ ಸಾಟ್ನ.
ಯಪ್ಪ, ನಾನು ಮೊಸರು ಮಾರ್ಕೊಂಡು ಬರಾಕತ್ತಿದ್ನ್ಯಪ್ಪ.
ಹಾ ಹಾ.
ಅಷ್ಟಾಗೈತಲ್ಲ. ಕೂಗಿ ಕರೆದ್ರಪ್ಪ, ನನ್ನ ಹೆಸರು ಇವ್ರು.
ಕರೆದ್ರ ನಿನ್ನ? ಆ ಲಾ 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 ಲಾ, ಯಾಕಲ್ಲೇ ಮಂಗ್ಯನ ಮಕ್ಕಳೇ, ನನ್ನ ಮಗಳನ್ನ ಯಾಕೆ ಕರೆದ್ರಿ? ಏನ್ ಮಾಡಾಕ ಕರೆದ್ರೆ? ಸಾಟ್ನ ಹೇಳ್ತಿರೋ ಏನ್ ತಗೊಂಡು?
ರೀ ರೀ ಮಾವಾರ, ನಿಮ್ಮ ಮಗಳನ್ನ ಯಾಕೆ ಕರ್ದಿವತ್ ಮಾಡ್ರಿ? ಮೊಸರು ವ್ಯಾಪಾರ ಮಾಡಾಕ ಕರ್ದೇವ್ರಿ ಮಾವಾರ, ಮೊಸರು ವ್ಯಾಪಾರ ಮಾಡಾಕ.
ಹಾ, ಹೌದೇನುವಾ ತಂಗಿ? ಈ ಮಂಗ್ಯನ ಮಕ್ಕಳೇನು ಮೊಸರು ವ್ಯಾಪಾರ ಮಾಡಾಕ ಕರೆದಾರು, ಏನ ಕಬಡ್ಡಿ ಆಡಾಕ ಕರೆದಾರು?
ಏ ಯಾ.
ಸಾಟ್ನ ಹೇಳ ನನಗ. ಹಂಗಾದ್ರ ಗಡಿಗೆ ಯಾಕೆ ಹೊಡೆದು ಬಿದ್ದೈತೆ ಅಲ್ಲಿ?
ಮುಚ್ಚಲೇ ಬಾಯ್ನ. ಕಬಡ್ಡಿ ಏನ್ ಆಡ್ತಾರೋ ನಿಮ್ಮ ಮೌನ. ಯಪ್ಪ, ನಾನು ಸುಮ್ಮ ಮೊಸರು ಮಾರ್ಕೊಂತ ಹೊಂಟಿದ್ನಲ್ಲ.
ಹಾ ಹಾ ಹಾ.
ಇವೇನ್ ಹೆಸರು ಕರ ಒದರಿ ಕರದ್ನಲ್ಲ ಸೇವಂತಿ ಅಂತಂದು.
ಹಾ ಹಾ.
ಹೊಳ್ಳಿ ನೋಡಾಕತ್ತಿದ್ನ್ಯಾ ಯಾರವ್ರು ಅಂತೇಳಿ.
ಹಾ.
ಹಿಂದ ಒಂದ್ ದೊಡ್ಡ ಕಲ್ಲು ಐತಿಯಪ್ಪ.
ಓಹೋ.
ಹೊಳ್ಳಿ ನೋಡಿದ್ರಾಗ ಕಾಲ್ ಹಿಂದ ಹಿಡಿದ್ರಾಗ ಆ ಕಾಲಿಗೆ ಗಡಿ ಬಿದ್ದು ಬಿಟ್ನಿಯಪ್ಪ.
ತೋ ಇವನವನ.
ಗಡಿಗೆ ಹೊಡೆದ ಮೊಸರೆಲ್ಲ ಚೊಲ್ಲ ಬಿಟ್ಟೈತಿ. ಕರನ ಹೇಳ್ತೀನಿ ಅಪ್ಪ, ನೀನ್ ಸ್ಟೆಪ್ನಿ ಇಟ್ಕೊಂಡಿಯಲ್ಲ, ಆಕಿ ಮೇಲೆ ಅಣಿ ಮಾಡ್ಯಾತಿ.
ಪಿಕ್ಚರ್. ಹಾ.
ನಾ ಒಟ್ಟ ಸುಳ್ಳು ಮಾತಾಡುದು.
ಏ ನಿನ್ನವನ,
ಒಟ್ಟ ನಾ ಅಪ್ಪ ಹುಟ್ಟಿದ ಮಾತಟ್ಟ ಮಾತಾಡೋದು.
ನೀ ಅಪ್ಪ ಹುಟ್ಟಿದ ಮಾತಟ್ಟ ಮಾತಾಡ. ಆ ಸ್ಟೆಪ್ನಿ ಮ್ಯಾಗ ಯಾಕೋ ನಿನ್ನ ಅವನ ಕಣ್ಣ? ನೋಡ್, ನಾಲ್ಕು ಒಪ್ಪತ್ತು ಬಾಳ್ ಬೇಕತ್ತೀವ್, ಮೊದಲ ಎಲ್ಲ ಒಣಗಾಕತ್ತಾವ.
ಏನ ಕುಣೆಯಾಗಿಟ್ಟು ಕುಣ್ಕೊಂತ ಬರ್ಲಿ, ಈ ವಯಸ್ಸು ಬಂದ ಮಗಳದ ಮದುವೆ ಮಾಡಿದ್ಬಿಡಕ್ಕೆ ಸಬಾಯಿ ಸ್ಟೆಪ್ನಿ ಹೊಂಟಲ್ಲಿ.
ನಿನ್ನ ಅವನ್ ನೀನು ಜೋಡ ಮಾಡ್ಕೊಂಡಿಲ್ಲ, ಮತ್ತೆ ಇನ್ನೇನ್ ಹೇಳೋದೈತಿ ಅಲ್ವಾ ತಂಗಿ? ಬಾಳ ದಿವಸದಿಂದ ಜೋಪಾನ ಮಾಡ್ಕೊಂಡ್ ಬಂದೇವ ನಿನ್ನ ಗಡಿಗಿ. ಈ ಮಂಗ್ಯ ಅಡ್ಸಿ ಮಕ್ಕಳ ಮಕ ನೋಡಾಕ ಹೋಗಿ ಯಾಕೆ ಹೊಡ್ಕೊಂಡಿವ ನಿನ್ನ ಗಡಿಗಿ? ತಂಗಿ, ಬೆಟ್ಟ ಬಿಡಿ ಮಕ್ಕಳು ಉಸಾಬರಿ ಸಡ್ಲ್ ಬಿಟ್ರ ಈ ಮಕ್ಕಳ ಮನೆಗೆ ಬರುವಂಕ ಅಂತಾರ.
ಓ ಕಾನಟ್ ಪೀಸ್ ಅವ್ರೇ, ನಿಮ್ಮ ಮನ್ಯಾಗ ಏನೈತಂತೇಳಿ ಬರೋನು ಅವ ಒಂದೆರಡು ಒಡಕ್ ಡಬರಿಲ್ಲ. ನಾವ್ ಯಾಕೆ ಬರಾಕೂನು? ನಿನ್ ಮಗಳು ಬಿದ್ದಿದ್ಲ ನೆಲಕ್ಕ, ನಾ ಎಬ್ಸಾಕತ್ ಬಂದಿದ್ನು ಯಜ್ಜ.
ಹಾ, ಯಾಜ್ಜ ತಗದ ನಾವು ಸಣ್ಣ ಕಾಲಾದಿ ಮಗ. ಯಾಜ್ಜ ತ್ಯಾಜ್ಜ ಯಾಜ್ಜ ಅಂದ್ರ ಹಾಕ್ತನ ಮಗನ ಹೆಗಲ ಮ್ಯಾಗ ನಾ ಗಜ್ಜ.
ಯಪ್ಪ, ತೆಗಿ ತೆಗಿ ನೀನು ಮೂರನೇ ಕಣ್ ತೆಗಿ.
ನಾ ಏ, ಮೂರನೇ ಕಣ್ ನನ್ನ ಮಗ ಹೇಳಾಕ್ತಾ ತಗಿಲೆ.
ತೆಗಿಲ.
ಯಾವ ನೀ ಕಣ್ಣು ಮುಚ್ಕೋ ಬೇಡ. ಯಾವ ನಿಮ್ಮವ್ರು ಭಸ್ಮ ಹಾಕಿರ್ ಸುಟ್ಟು ಮಾತ.
ಯಾಕ್ರಲೇ ತಿಂಡಿ ಏನ್ರಲಿ?
ತಿಂಡಿ ಏನಲ್ಲೇ ನಿಮ್ಮದ?
ನಮ್ಮ ಅಪ್ಪಗೆ ಯಾಕಲೆ ಅಜ್ಜ ಅಂತೀರಿ?
ಹಾ.
ನಮ್ಮಪ್ಪ ಅಂದ್ರೆ ಯಾರು ಅಂತ ತಿಳಿದ್ರಿ?
ಯಾರ?
ಡಾಕ್ಟರ್ ರಾಜ್ಕುಮಾರ್.
ನೀ.